ಅಟಲ್ ಭೂಜಲ್ನಿಂದ ಅಂತರ್ಜಲ ವೃದ್ಧಿಗೆ ಹೆಚ್ಚು ಒತ್ತು ಸಚಿವ ಡಾ ಎಂಸಿ ಸುಧಾಕರ್ ತಾಲೂಕಿನ ವಿವಿಧ ಕಡೆ ಚೆಕ್ ಡ್ಯಾಂಗಳ ವೀಕ್ಷಣೆ ಮತ್ತು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ಚಿಂತಾಮಣಿ ತಾಲೂಕಿನಲ್ಲಿ ಅಂತರ್ಜಲ ತೀರಾ ಬತ್ತಿ ಹೋಗಿದ್ದ ಹಿನ್ನೆಲೆಯಲ್ಲಿ ಇಂದು ವಿವಿಧ ಕಡೆ ಚೆಕ್ ಡ್ಯಾಂಗಳನ್ನು ನಿರ್ಮಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಸಚಿವ ಡಾ ಎಂಸಿ ಸುಧಾಕರ್ ವೀಕ್ಷಣೆ ಮಾಡಿ ಕೆಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಅಟಲ್ ಭೂಜಲ ಯೋಜನೆ ಅಡಿಯಲ್ಲಿ ಕೆಲವು ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಜಾಗಗಳನ್ನು ಗುರುತಿಸಿದ್ರು. ಆದರೆ ಕೆಲವು ಭಾಗಗಳಲ್ಲಿ ಅವೈಜ್ಞಾನಿಕವಾದ್ರಿಂದ ಕೂಡಿದ ಕಾರಣ ಅದು ನನ್ನ ಗಮನಕ್ಕೆ ಬಂದಿದ್ದು, ಕಾಮಗಾರಿಗಳಿಗೆ ತಡೆ ಹಿಡಿದಿದ್ದು, ಹಾಗಾಗಿ ಇಂದು ನಾವೇ ಜಾಗಗಳನ್ನು ವೀಕ್ಷಿಸಿ ಸೂಕ್ತ ಸ್ಥಳಗಳಲ್ಲಿ ನೀರಿನ ಮೂಲಗಳು ಸರಾಗವಾಗಿ ಹರಿದು ಹೋಗುವ ಕಡೆ ಚೆಕ್ ಡ್ಯಾಂಗಳನ್ನು ನಿರ್ಮಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಬೆಳಗಿನಿಂದ ಅಟಲ್ ಭೂಜಲ್ ಯೋಜನೆಯ ಬಿಲಾಂಡ್ಲಹಳ್ಳಿ, ಯನಮಲಪಾಡಿ, ಸೀತಂಪಲ್ಲಿ, ಯಗವಕೋಟೆ, ಮಣಿಗಾನಹಳ್ಳಿ, ಕೃಷ್ಣರಾಜಪುರ, ಸಿದ್ದೇಪಲ್ಲಿ, ಬೋಡನಮರಿ, ಚಿಕ್ಕ ಮುನಿಮಂಗಳ, ತಿನಕಲ್ಲು, ಗಾಜಲಹಳ್ಳಿ, ವೈಜಕೂರು, ಅಟ್ಟೂರು ಗ್ರಾಮಗಳ ಹತ್ತಿರ ಚೆಕ್ ಡ್ಯಾಂ ಕಾಮಗಾರಿಗಳ ನಿರ್ಮಾಣ ಕಾಮಗಾರಿಗಳ ಪರಿವೀಕ್ಷಣೆ ನಡೆಸಲಾಯಿತು. ಹಾಗೂ ಟಿಪಿಎಸ್ ಮತ್ತು ಜಿಲ್ಲಾ ಪಂಚಾಯಿತಿ ಕೋಟದಡಿಯಲ್ಲಿ ಮುರಗಮಲ್ಲದ ದೊಡ್ಡ ಆಲಿಕುಂಟೆ ಅಭಿವೃದ್ಧಿ ಮತ್ತು ಫೆನ್ಸಿಂಗ್ ಕಾಮಗಾರಿಗೆ ಸುಮಾರು 25 ಕೋಟಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ, ಕೋಟಗಲ್ ಆರೋಗ್ಯ ಉಪಕೇಂದ್ರದ ಸುತ್ತಲೂ ಕಾಂಪೌಂಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದು, ಕನಂಪಲ್ಲಿ ಓಟಿ ಕೆರೆಗೆ 47 ಲಕ್ಷ ವೆಚ್ಚದಲ್ಲಿ ಅನುದಾನ ಕೊಡಿಸಿದ್ದೇವೆ. ಸುತ್ತಲೂ ವಾಕಿಂಗ್ ಟ್ರ್ಯಾಕ್ ಮತ್ತು ಐಲ್ಯಾಂಡ್ಗೆ ಕನೆಕ್ಷನ್ ನೀಡುವ ವ್ಯವಸ್ಥೆ ಮಾಡಿಸಲಾಗುವುದು. 5.5 ಕೋಟಿ ಹಣ ಮಂಜೂರಾಗಿದ್ದು, ನಲ್ಲರಾಳ್ಳಹಳ್ಳಿ ಬಳಿ ಬ್ರಿಡ್ಜ್ ಮತ್ತು ಊರಿಗೆ ಹೋಗುವ ದಾರಿಯನ್ನು ಕಲ್ಪಿಸಲಾಗ್ತಿದೆ. ಮಳೆಗಾಲದಲ್ಲಿ ಕಿತ್ತು ಹೋಗಿದ್ದ ಮಾದಮಂಗಲ ಯಸಗಲಹಳ್ಳಿ ಸಂಪರ್ಕ ರಸ್ತೆ ಕಳಚಿತ್ತು. ಹಾಗಾಗಿ ಯಸಗಲಹಳ್ಳಿ ಬಳಿ 70 ಲಕ್ಷ, ಬ್ರಾಹ್ಮಣಹಳ್ಳಿ ಬಳಿ 1 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಒಟ್ಟಿನಲ್ಲಿ ತಾಲೂಕಿನಲ್ಲಿ ಅಂತರ್ಜಲ ವೃದ್ಧಿಗೆ ನೀರಿನ ಮೂಲಗಳನ್ನು ಪತ್ತೆ ಹಚ್ಚಿ ನೀರಿನ ಮೇಲ್ಮೈ ಮಟ್ಟಕ್ಕೆ ತರಲು ಹೆಚ್ಚು ಒತ್ತು ನೀಡುತ್ತಿದ್ದೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಒ ಆನಂದ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಇ ಪ್ರಸಾದ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಗ್ರಾಮಗಳಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಮುಖ್ಯ ಉದ್ದೇಶ ಅಟಲ್ ಭೂಜಲ ಯೋಜನೆ. ಈ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿಗೆ ಒಂದು ಚೆಕ್ ಡ್ಯಾಮ್ ಅಂತ ಹೇಳಿ ಹಿಂದೆ ಅನುಮೋದನೆ ಆಗಿತ್ತು. ಆದರೆ ಯಾವುದು ವೈಜ್ಞಾನಿಕವಾಗಿ ಯೋಗ್ಯ ಇರ್ತಕ್ಕಂಥ ಜಾಗಗಳು ಗುರುತು ಮಾಡದೇ ಇರುವಂಥದ್ದು ನನ್ನ ಗಮನಕ್ಕೆ ಬಂತು. ಆ ಕಾರಣಕ್ಕಾಗಿ ಕಾಮಗಾರಿಯನ್ನು ನಾವು ತಡೆ ಹಿಡಿದಿದ್ವಿ. ಈಗ ಅದಕ್ಕೆ ಪರ್ಯಾಯವಾಗಿ ಬೇರೆ ಜಾಗಗಳನ್ನು ಗುರುತಿಸಿ ಅಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಬೆಳಗ್ಗಿಂದ ಇವತ್ತು ನಾವು ಬಿಲಾಂಡ್ಲಹಳ್ಳಿಯಿಂದ ಹಿಡಿದು ಯನಮಲ್ಪಾಡಿ, ದೇವಪಲ್ಲಿ ಈ ರೀತಿ ಹಲವಾರು ಗ್ರಾಮಗಳಿಗೆ ಹೋಗಿ ಬಂದಿದ್ದೀವಿ. ಇದರ ಜೊತೆಯಲ್ಲಿ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನ, ಅದರಲ್ಲಿ ನಾವು ಇಲ್ಲಿ ಅಲ್ಲಿಕುಂಟೆಗೆ 20 ಲಕ್ಷ, 25 ಲಕ್ಷ ನಾವು ಅನುದಾನ ಕೊಟ್ಟಿದ್ವಿ. ಇಲ್ಲಿ ಬೆಟ್ಟದಿಂದ ಬರ್ತಕ್ಕಂಥ ನೀರು ಭಾಳ ಶುದ್ಧವಾಗಿರ್ತದೆ. ಈ ಕೆರೆ, ಈ ಕುಂಟೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಸ್ವಚ್ಛತೆ ಮಾಡಿ ಅದಕ್ಕೆ ಒಂದು ರಕ್ಷಣಾ ಬೇಲಿಯನ್ನು ಹಾಕಿಸಿ ಅದನ್ನು ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಎಲ್ಲ ರೀತಿ ಅದಕ್ಕೆ ಕ್ರಮ ತಗೊಂಡು ಕುಡಿಯೋ ನೀರಿಗೆ ಬಳಸುವಂಥದ್ದಕ್ಕೂ ಅವಕಾಶ ಇದೆ ಅಂತೇಳಿ ಇಲ್ಲಿ ನಮ್ಮ ಮುಖಂಡರು ಎಲ್ಲರೂ ಹೇಳಿದ ಮೇರೆಗೆ ನಾವು ಅದಕ್ಕೆ ಆದ್ಯತೆ ಕೊಟ್ಟು ಇವತ್ತು ಅನುದಾನ ಬಿಡುಗಡೆ ಮಾಡಿ ಇವತ್ತು ಪೂಜೆಯನ್ನು ಮಾಡಿದ್ದೀವಿ ನಾವು ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ. ಇದರ ಜೊತೆಯಲ್ಲಿ ಈಗ ಇನ್ನು ಹಲವಾರು ಗ್ರಾಮಗಳಿಗೆ ಅಟಲ್ ಭೂಜಲ ಯೋಜನೆಯ ಈ ಒಂದು ಚೆಕ್ ಡ್ಯಾಮ್ಗಳ ಸ್ಥಳವನ್ನು ವೀಕ್ಷಣೆ ಮಾಡುವಂಥದ್ದಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಕೋಟ್ಗಲ್ಲಲ್ಲಿ ಆಸ್ಪತ್ರೆಯ ಕಾಂಪೌಂಡ್ಗೆ ಅನುದಾನ ಹಾಕ್ಸಿದ್ವಿ, ಅಲ್ಲಿ ಪೂಜೆ ಇದೆ. ಕನಂಪಲ್ಲಿ ಓಟಿ ಕೆರೆಗೆ ಸುಮಾರು 47 ಲಕ್ಷ ರೂಪಾಯಿ ಅದಕ್ಕೆ ಅನುದಾನ ಕೊಡಿಸಿದ್ವಿ. ಸುತ್ತಲೂ ವಾಕಿಂಗ್ ಟ್ರ್ಯಾಕ್ ಆಗಬೇಕು ಮತ್ತು ಸೆಂಟ್ರಲ್ ಇರ್ತಕ್ಕಂಥ ಐಲ್ಯಾಂಡ್ಗೆ ಕನೆಕ್ಷನ್ ಮಾಡಿ ಅದಕ್ಕೆ ಬೇಲಿ ಎಲ್ಲ ಮಾಡಿ ನಾಳೆ ಅದು ವಾಯು ವಿಹಾರಕ್ಕೆ ಅನುಕೂಲ ಮಾಡಬೇಕು ಅಂತೇಳಿ ಓಟಿ ಕೆರೆಗೆ ಅದನ್ನು ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಚಿನ್ಸಂದ್ರದಲ್ಲಿ ಒಂದು ಸಿಮೆಂಟ್ ರಸ್ತೆ ಪೂಜೆ ಇಟ್ಕೊಂಡಿದ್ದೀವಿ. ಈ ರೀತಿ ಇನ್ನೂ ಹಲವಾರು ಕೆಲವು ಕಾರ್ಯಕ್ರಮಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಮೊನ್ನೆ ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ನಲ್ರಾಳಹಳ್ಳಿ ಹತ್ರ ಒಂದು ಹೊಸ ಮತ್ತೊಂದು ಚೆಕ್ ಡ್ಯಾಮ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. ಈಗ ಒಟ್ಟು 5 ಕೋಟಿ ರೂಪಾಯಿ ಇವತ್ತು ಅನುದಾನ ಮಂಜೂರಾಗಿದೆ. 3.5 ಕೋಟಿ ನಲ್ರಾಳಹಳ್ಳಿ ಹತ್ರ ಇರ್ತಕ್ಕಂಥ ಹೊಸ ಒಂದು ಚೆಕ್ ಡ್ಯಾಮ್ ಜೊತೆಗೆ ಊರಿಗೆ ಹೋಗ್ತಕ್ಕಂಥ ಬ್ರಿಡ್ಜ್ ಮೇಲೆ ಪೈಪ್ ಹಾಕಿ ಅದನ್ನು ಮಾಡುವಂಥದ್ದಕ್ಕೆ 3 ಕೋಟಿ 30 ಲಕ್ಷ. 2015ರಲ್ಲಿ ಭಾಳ ಮಳೆ ಬಂದು ಬ್ರಾಹ್ಮಣಹಳ್ಳಿಗೆ ಹೋಗ್ತಕ್ಕಂಥ ಲೋ ಲೆವೆಲ್ ಕಾಸ್ವೆ ಅದು ಕಿತ್ತೋಗಿತ್ತು. ಅದನ್ನು ಇಷ್ಟು ವರ್ಷ ಆದರೂ ಯಾರೂ ಅದಕ್ಕೆ ಗಮನ ಕೊಟ್ಟಿರಲಿಲ್ಲ. ಮತ್ತು ಅದೇ ರೀತಿ ಮುಂದೆ ಮಾದಮಂಗಲ ಮತ್ತು ಎಸಗಳಳ್ಳಿ ಆ ಗ್ರಾಮಗಳ ಮಧ್ಯೆ ಇರ್ತಕ್ಕಂಥ ಲೋ ಲೆವೆಲ್ ಕಾಸ್ವೆ ಅದು ಕೂಡ ಆ ಸಂದರ್ಭದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ 2015ರಲ್ಲಿ ಮತ್ತು ಮತ್ತೆ 2 ವರ್ಷಗಳ ಹಿಂದೆ ಇವೆಲ್ಲ ಏನು ಕಿತ್ತೋಗಿದ್ದಂಥದ್ದನ್ನು ಈಗ ಅದಕ್ಕೆ ಬ್ರಾಹ್ಮಣಹಳ್ಳಿ ಹತ್ರ 1 ಕೋಟಿ, ಹೆಸರುಗಳಲ್ಲಿ ಹತ್ರ 70 ಲಕ್ಷ ಹಾಕ್ಸಿದ್ದೀವಿ. ಮೊನ್ನೆ ವೀಕ್ಷಣೆ ಮಾಡಿದ್ದೀವಿ, ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ ಸಣ್ಣ ನೀರಾವರಿ ಇಲಾಖೆಯವರಿಗೆ. ಈ ರೀತಿ ಈ ಕೆಲವು ಕಾರ್ಯಕ್ರಮಗಳಿಗೆ ನಾವು ವೀಕ್ಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಏನೇನು ಅವಶ್ಯಕತೆ ಇದೆ, ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಎಲ್ಲೆಲ್ಲಿ ಅವಕಾಶಗಳಿದ್ದಾವೆ, ಯಾವ ರೀತಿ ಈ ಒಂದು ಮೂಲಗಳನ್ನು ಮತ್ತೆ ಪುನರ್ಜೀವ ಕೊಡೋವಂಥದ್ದಕ್ಕೆ, ಪುನಶ್ಚೇತನ ಮಾಡೋವಂಥದ್ದಕ್ಕೆ ಇವತ್ತು ಎಲ್ಲ ರೀತಿ ಕೆಲವು ಜಾಗಗಳನ್ನು ಇವತ್ತು ಬದಲಾಯಿಸಿ ನಾವು ಈಗ ಬಿಲ್ಲಾಂಡಹಳ್ಳಿಯಲ್ಲಿ ಬದಲಾಯಿಸಿದ್ದೀವಿ, ಇರುವಲ್ಪಾಡಿಯಲ್ಲಿ ಸ್ಥಳ ಬದಲಾಯಿಸಿದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಬರೀ ಯಗುಕೋಟೆದು ಮತ್ತು ಮಣಿಗಾನಹಳ್ಳಿ ಎರಡು ಜಾಗ ಮಾತ್ರ ಅದನ್ನೇ ಹಳೆಯದನ್ನು ಒಪ್ಕೊಂಡಿದ್ದೀವಿ. ಇನ್ನು ಉಳಿದಂಥದ್ದೆಲ್ಲ ಜಾಗಗಳು ಬದಲಾವಣೆ ಮಾಡಿ ಜನಕ್ಕೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.